Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಬೆಳಗ್ಗೆ ಆರು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ನನ್ನ ಬ್ಯುಸಿ ರೊಟೀನ್ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ಬ್ಲಾಗ್ ನಿಮಗೆ ಮೋಟಿವೇಶನ್ ಕೊಡ್ಬೋದಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಬೆಳಗ್ಗೆ ಆರು ಗಂಟೆಗೆ ನಾನು ಎದ್ದು ಈ ಗೇಟ್ ಬಾಗಿಲನ್ನು ಓಪನ್ ಮಾಡಿ ಅದಾದಮೇಲೆ ಎಲ್ಲ ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಈಗಂತೂ ಬೆಳಗ್ಗೆ ಐದುವರೆಗೆ ಬೆಳಗಾಗ್ಬಿಡುತ್ತಲ್ವ, ಸೊ ಆರು ಗಂಟೆ ಆರು ಗಂಟೆ ಅಷ್ಟೊತ್ತಿಗೆ ಏಳು ಗಂಟೆ ಆಗಿದೆನೋ ಅನ್ನೋ ಥರ ಇರುತ್ತೆ. ಸೊ ಇವಾಗ ಕಾರ್ ಪಾರ್ಕಿಂಗ್ ಎಲ್ಲ ಕಸ ಗುಡಿಸ್ಕೊತಾ ಇದ್ದೆ. ಸೊ ಗಾಳಿ ಜಾಸ್ತಿ ಇತ್ತು, ಗುಡಿಸಿ ಗುಡಿಸ್ಕೊಂಬರೋ ಧೂಳೆಲ್ಲ ಮತ್ತೆ ವಾಪಸ್ ಹೋಗ್ತಾಯಿತ್ತು. ಸರಿ, ಇನ್ನು ಎಷ್ಟು ಎಷ್ಟು ಬರುತ್ತೋ ಅಷ್ಟನ್ನೇ ಗುಡಿಸ್ಬಿಡೋಣ ಅಂತೇಳಿ ಈಗ ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ. ಎವ್ರಿ ಡೇ ನಾನು ಪೊರ್ಕೆ ಎಲ್ಲಿಟ್ಟಿರ್ತೀನೋ ಅಲ್ಲಿಂದ ಎಲ್ಲ ಗುಡಿಸ್ಕೊಂಬರ್ತೀನಿ. ಆ್ಯಕ್ಚುಲಿ ಇದಕ್ಕಾದರೂ ಯಾರನ್ನಾರು ಇಟ್ಕೋ ಅಂತ ಮನೆಯವರು ಹೇಳ್ತಿರ್ತಾರೆ, ಬಟ್ ನನ್ನ ನಾನು ನಮ್ಮನೆ ಕೆಲಸ ನಾನು ಮಾಡ್ಕೊಂಡ್ರೇ ಖುಷಿ, ಅದಕ್ಕೋಸ್ಕರ. ಮತ್ತು ನನ್ನ ಕನಸು ಇದು, ಮನೆ ಕಟ್ಟೋದಕ್ಕೂ ಮುಂಚೆ ನನ್ನ ಡ್ರೀಮ್ ಅಂತ ಹೇಳ್ಬೋದು, ಬ ಗೇಟಿಗೆ ಕಸ ಎಲ್ಲ ಗುಡ್ ಗುಡಿಸ್ಬಿಟ್ಟು ನೀರು ಹಾಕಿ ರಂಗೋಲಿ ಹಾಕೋದು. ಸೊ ಅದರಿಂದ ನಾನು ಇದು ಸಹ ನಾನೇ <laughs> ಮಾಡ್ಕೊತಾ ಇರ್ತೀನಿ. ಬೆಳಗ್ಗೆ ಒಂದು ಆರು ಗಂಟೆ ಆರೂವರೆ ಒಳಗೆ ನಾನು ಹೋಗಿ ಕೆಳಗಡೆ ಫಸ್ಟು ಗೇಟ್ಗೆಲ್ಲ ನೀರು ಹಾಕಿ ರಂಗೋಲಿ ಹಾಕ್ಬರ್ತೀನಿ. ಸಮ್ಟೈಮ್ಸ್ ಏನಾದರೂ ಟಿಫನ್ ಮಾಡೋದಿತ್ತು, ಯಾರಾದರೂ ಅರ್ಜೆಂಟ್ ಎಲ್ಲಿಗಾರು ಹೋಗಬೇಕು ಅಂತಂದರೆ ಅದೆಲ್ಲ ಮುಗಿಸ್ಬಿಟ್ಟು ಒಂದು ಏಳುವರೆ ಎಂಟು ಗಂಟೆನೂ ಆಗ್ತಾಯಿರುತ್ತೆ ಒಂದೊಂದು ಟೈಮು. ಇಲ್ಲ ಅಂತ ಅಂತಂದರೆ ಯಾರೂ ಎಲ್ಲೂ ಹೋಗಲ್ಲ ಅಂತಂದರೆ, ಸೊ ಇನ್ನೂ ನೆಲ ಒರೆಸೋದೇನಾದ್ರು ಇತ್ತು ಅಂತಂದರೆ ನಾನು ಒಂದು ನಾಲ್ಕೂವರೆ ಐದು ಗಂಟೆ ಐದೂವರೆಗೆ ಹಿಂಗೆಲ್ಲ ಎದ್ದೇಳ್ತಾ ಇರ್ತೀನಲ್ಲ, ಸೊ ಆವಾಗಲೇ ಫಸ್ಟು ಅಲ್ಲಿಂದ ಮುಗಿಸ್ಕೊಂಡು ಬಂದು ಮನೆ ಕೆಲಸಗಳ ಮಾಡ್ಕೊತೀನಿ, ಮನೆ ಒಳಗಡೆ ಕೆಲಸನ. ಇನ್ನು ಮನೇಲಿ ನೆಲ ಒರೆಸೋದೇನೂ ಇಲ್ಲ ಅಂತಂದರೆ ಒಂದು ಆರೂವರೆ ಏಳು ಗಂಟೆ ಏಳುವರೆ ಈ ಥರ ಆಗ್ತಾಯಿರತ್ತೆ ಒಂದೊಂದು ಟೈಮು. ಸೊ ಈಗ ನೀರೆಲ್ಲ ಹಾಕಿ ಒಂದು ರಂಗೋಲಿ ಹಾಕಿದ್ದೀನಿ. ನನಗೆ ಯೂಶ್ವಲಿ ಎಳೆ ರಂಗೋಲಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಅದಕ್ಕೆ ಜಾಸ್ತಿ ಅವನ್ನೇ ಕಲ್ತ್ಕೊಂಡು ಅವನ್ನೇ ಹಾಕ್ತಾಯಿರ್ತೀನಿ. ನಿಮಗೆಲ್ಲ ಎಳೆ ರಂಗೋಲಿ ಇಷ್ಟನಾ, ಯಾರ್ಯಾರಿಗೆ ಇಷ್ಟ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಇವಾಗ ಒಂದು ಕಪ್ಪು ಕಾಫಿ ಕುಡ್ಕೊಂಡು ಆಮೇಲೆ ಕೆಲಸನ ಮನೆ ಕೆಲಸನ ಶುರು ಮಾಡ್ತೀನಿ. ಸೊ ಆವಾಗ ನನ್ನದೇ ಆದಂಥ ಟೈಮ್, ಬೆಳಗ್ಗೆ ಮೈಂಡ್ ಫ್ರೆಶ್ ಇರುತ್ತಲ್ವ, ಆರಾಮಾಗಿ ಕುತ್ಕೊಂಡು ಒಂದು ಕಾಫಿ ಒಂದು ಕಪ್ ಕಾಫಿ ಕುಡಿದ್ಬಿಡ್ತೀನಿ. ಮೊದ್ ಆವಾಗ ಊರಲ್ಲಿದ್ದಾಗ ಫಸ್ಟು ಎಲ್ಲ ಮನೆ ಕೆಲಸಗಳೆಲ್ಲ ಮುಗಿಸಿ ಅದಾದಮೇಲೆ ಕಾ ಹಾಲು ಬರ್ತಿತ್ತು, ಆಮೇಲೆ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದಿದ್ದು. ಒಂದು ಏಳುವರೆ ಅಷ್ಟರೊಳಗೆ ನಮ್ಮದು ಎಲ್ಲ ಕಸ ಗುಡಿಸೋದು, ಬಾಗಿಲು ತೊಳೆಯೋದು, ಮತ್ತು ಒಳಗಡೆ ಕಸ ಗುಡ್ಸೋ ಕಸ ಗುಡಿಸಿ ಕಾಫಿ ಮಾಡೋರೆ ಬೇರೆ ಇರ್ತಿದ್ರು. ಒಂದು ಎರಡು ಮೂರು ಜನ ಇರ್ತಿದ್ವಲ್ಲ, ಸೊ ಬೆಳಗ್ಗೆ ಬೇಗ ಕೆಲಸ ಮುಗ್ದೋಗ್ಬಿಡ್ತಾಯಿತ್ತು. ಸೊ ಇಲ್ಲಿ ಸಿಟಿಯಲ್ಲಾದರೆ ಆಗ ಆಗಲ್ಲ, ಎಲ್ಲನೂ ಮಕ್ಕಳನ್ನ ಕಳಿಸಿ ನಾವೇ ಮಾಡ್ಕೊಬೇಕಲ್ವ, ಸ್ವಲ್ಪ ಕೆಲಸಗಳು ಲೇಟಾಗುತ್ತೆ. ಬಟ್ಟು ಹಳ್ಳಿಗಿಂತ ಸಿಟಿಯಲ್ಲಿ ಸ್ವಲ್ಪ ನಾವು ಹೈಜೀನಾಗಿ ಇಟ್ಕೊಂಡಿರ್ತೀವಿ, ಹಳ್ಳಿಯಲ್ಲಿ ಸೊ ಆ ಥರ ಆಗಲ್ಲ. ಬೆಳಗ್ಗೆನೇ ಅವರು ಎಷ್ಟು ಕೆಲಸಗಳಾಗುತ್ತೋ ಅಷ್ಟು ಕೆಲಸಗಳೆಲ್ಲ ಮುಗಿಸಿ ಅಡುಗೆ ಎಲ್ಲ ಮಾಡಿ ಇಟ್ಟುಬಿಡ್ತಾರೆ. ಆದರೆ ನಮ್ಮದು ಬ ಮೂರೊತ್ತು ಬರೀ ಅಡ್ ಬಿಸಿ ಬಿಸಿ ಅಡುಗೆ ಮಾಡು, ಸೊ ತಿನ್ನು, ತೊಳಿ, ಒರೆಸು, ಇದರಲ್ಲೇ ಇರ್ತೀವಿ. ಆದರೆ ಅವರು ಬೇಸಿಕ್ ಏನು ಕಸ ಗುಡಿಸೋದು, ಬಾಗಿಲು ತೊಳೆಯೋದು, ಪಾತ್ರೆ ತೊಳೆಯೋದು, ಸೊ ಮನೆ ಒರ್ಸೋದು ಏನಾದ್ರು ಇತ್ತಂದರೆ ಮಧ್ಯಾಹ್ನ ಮೇಲೆ ನೋಡ್ಕೊತಾರೆ. ಕೆಲವರು ಬೆಳಗ್ಗೆನೇ ಒರೆಸಿ ಪೂಜೆ ಮಾಡ್ತಾರೆ, ಕೆಲವರು ಈವ್ನಿಂಗ್ ಟೈಮ್ ಜಾಸ್ತಿ ಪೂಜೆ ಮಾಡ್ತಾರೆ ಊರುಗಳಲ್ಲಿ. ಒಂದೊಂದು ಟೈಮ್ ನನಗೂ ಹಳ್ಳಿನೇ ಇಷ್ಟ ಆಗಿಬಿಡುತ್ತೆ. ಇಲ್ಲಿ ಸಿಟಿ ಒಳಗೆ ಯಾವಾಗ ನೋಡಿದ್ರು ಬರೀ ತೊಳಿ, ಒರೆಸು, ಸೊ ಅಡುಗೆ ಮಾಡು, ಬ್ರೇಕ್ಫಾಸ್ಟ್ ಮಾಡು, ಇದೇ ಆಗೋಗ್ಬಿಡುತ್ತೆ. ಅದೇ ಮ ಹಳ್ಳಿಯಲ್ಲಿ ಆ ಥರ ಅಲ್ಲ ಅಲ್ಲ, ಬೆಳಗ್ಗೆನೇ ಕೆಲವರು ಏನೋ ಟಿಫನ್ನ ಮಾಡ್ತಾರೆ, ಕೆಲವರು ಒಂದೇ ಸಲ ಅನ್ನ ಸಾಂಬಾರು ಮುದ್ದೆ ಈ ಥರ ಎಲ್ಲ ಮಾಡ್ಕೊಂಡು ತಿಂದ್ಬಿಟ್ಟು ಬಿಡ್ತಾರೆ ಬೆಳಗ್ಗೆ ಟೈಮು. ಆ ಜನ್ರೇಷನ್, ನಮ್ಮ ಅಜ್ಜಿ ಜನ್ರೇಷನ್ ಎಲ್ಲ ಬೆಳಗ್ಗೆ ಮುದ್ದೆನೇ ತಿಂದ್ಕೊಂಡ್ಬಿಡ್ತಾಯಿದ್ರು. ನಮ್ಮ ಅಜ್ಜಿ ಅನ್ನ ಅಂತಂದರೆ ಮುಟ್ತಾನೇ ಇರಲಿಲ್ಲ ಅವ್ರಿಗೆ ಅನ್ನ ಅದೇನೋ ಆವಾಗಿನ ಕಾಲದಲ್ಲಿ. ಇವಾಗ ಶುಗರ್ ಇದೆ ಅಂತ ಅಂದ್ಬಿಟ್ಟು ಅನ್ನನೇ ತಿನ್ನಲ್ಲ. ಸೊ ಆವಾಗ ಶುಗರ್ ಇಲ್ಲದೇ ಇದ್ದರೂ ಕೂಡ ಅನ್ನ ತಿಂತಾ ಇರಲಿಲ್ಲ ಅವರು. ಸೊ ಬರೀ ಮುದ್ದೆ, ಬೆಳಗ್ಗೆ ಟಿಫನ್ಗೂ ಮುದ್ದೆ ಸಾರು ಊಟ ಮಾಡಿಬಿಡ್ತಾಯಿದ್ರು. ಸೊ ಆವಾಗ ಆವಾಗಿಂದು ಕಲ್ಚರೇ ಚೆನ್ನಾಗಿತ್ತೇನೋ ಅಂತ ಅನಿಸುತ್ತೆ. ಸೊ ಒಂದೇ ಸಲ ಅಡುಗೆ ಮಾಡಿ ಇಟ್ಬಿಟ್ರೆ ಆಮೇಲೆ ಮಧ್ಯಾಹ್ನ ಅಡುಗೆ ಮಾಡೋ ನೆಸೆಸಿಟಿನೇ ಇರಲ್ಲ. ಒಂದೇನಾದರೂ ಅನ್ನ ಏನಾದರೂ ಖಾಲಿಯಾಗಿತ್ತು ಅಂತಂದರೆ ಅನ್ನ ಏನಾದರೂ ಮಾಡ್ತಾ ಇರ್ತಿದ್ದೆ ಅಷ್ಟೇ. ಸೊ ಇಲ್ಲಾದರೆ ಹಾಗಾಗಲ್ಲ, ಬಿಸಿ ಬಿಸಿದು ಆವಾಗ ಆವಾಗಿಂದ ಆವಾಗಲೇ ಮಾಡ್ಕೊಂಡು ತಿನ್ನಬೇಕು. ಸೊ ಅಲ್ಲಿ ಎಲ್ಲ ಆ ಥರ ಇರ್ತಾ ಇರಲಿಲ್ಲ ನಮಗೆ. ಬೆಳಗ್ಗೆ ಮಾಡಿದ್ರೆ ಇನ್ನು ಇವು ಸಂಜೆ ತನಕ ಏನು ಮಾಡೋ ನೆಸೆಸಿಟಿನೇ ಇರ್ತಾ ಇರಲಿಲ್ಲ. ಬೆಳಗ್ಗೆನೇ ಮುದ್ದೆ ಅನ್ನ ಎಲ್ಲ ಮಾಡಿಟ್ಟಿದ್ರಲ್ಲ, ಸೊ ಮಧ್ಯಾಹ್ನಕ್ಕೆ ಒಂಚೂರು ಅನ್ನ ತಿಂದ್ಕೊಂಡು ಸುಮ್ಮನಾಗ್ಬಿಡ್ತಾಯಿದ್ವಿ. ಸೊ ಇಲ್ಲಾದರೆ ಆ ಥರ ಆಗಲ್ಲ, ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡಬೇಕು, ಬೆಳಗ್ಗೆ ಟಿಫನ್ಗೆ ರೆಡಿ ಮಾಡಬೇಕು. ನಮ್ಮನೇಲಂತೂ ಯಾವತ್ತಾದರೂ ಒಂದಿನ ಟಿಫನ್ ಮಾಡೋದು ಬೇಡ, ಒಂದೇ ಸಲ ಅಡುಗೆ ಮಾಡೋಣ ಅಂತಂದರೆ ಸೊ ನನ್ನ ಮಗನಿಗಂತೂ ಹೋಗೋದೇ ಇಲ್ಲ ಊಟ ಬೆಳ ಬೆಳಗ್ಗೆ. ಸೊ ಟಿಫನ್ ಮಾಡಲೇಬೇಕು ಕಂಪಲ್ಸರಿ.
ನನಗಂತೂ ಒಂದೊಂದು ಸಲ ಟಿಫನ್ನು ಅಡುಗೆಗಳು ಮಾಡಿ ಮಾಡಿ ಬೋರ್ ಆಗ್ತಾ ಇರುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಮಕ್ಳಿಗೂ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಮಾಡ್ತಾ ಇರ್ತೀನಿ. ಸೊ ಇನ್ನು ನೆಕ್ಸ್ಟ್ ಎಲ್ಲ ಕಸ ಎಲ್ಲ ಗುಡಿಸ್ದೆ. ಗುಡಿಸಿದಾದಮೇಲೆ ಈಗ ಹೊಸ್ಲನ್ನ ಎಲ್ಲ ಒರೆಸ್ತಾ ಇದ್ದೀನಿ. ಒಂದು ನನಗೆ ಒಂದು ಎಂಟು ಗಂಟೆ ಅಷ್ಟೊತ್ತಿಗೆ ಎಲ್ಲ ಕಸ ಮತ್ತು ಗುಡಿಸಿ ಸೊ ಹೊಸ್ಲನ್ನ ಒರೆಸೋಷ್ಟೊತ್ತಿಗೆ ಒಂದು ಎಂಟು ಗಂಟೆ ಆಗುತ್ತೆ. ಬೆಳಗ್ಗೆ ಆರು ಗಂಟೆಗೆ ಶುರು ಮಾಡಿದ್ರೆ ಎಲ್ಲನೂ ಜಾಸ್ತಿ ಕೆಲಸ ಅಲ್ವಾ. ಕೆಳಗಡೆನೂ ಗುಡಿಸಿ ಜಾ ಅಲ್ಲಿನೂ ಅಷ್ಟೇ ಕಾರ್ ಪಾರ್ಕಿಂಗು ಮತ್ತು ಗೇಟ್ ಮುಂದೆ ಎಲ್ಲ ಗುಡಿಸಿ ನೀರು ಹಾಕೋಷ್ಟೊತ್ತಿಗೆ ಅಲ್ಲಿಯೂ ಒಂದು ಏನಿಲ್ಲ ಅಂದರೂ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಆಗೋಗ್ಬಿಡುತ್ತೆ. ಇನ್ನು ಇಲ್ಲಿ ಮನೇಲಿ ಕಸ ಗುಡಿಸೋಷ್ಟೊತ್ತಿಗೆ ಆಲ್ಮೋಸ್ಟ್ ನನಗೆ ಒನ್ ಅವರ್ ಕ ಒನ್ ಅವರ್ ಬರೀ ಕಸ ಗುಡ್ಸೋದಾಗೋಗ್ಬಿಡುತ್ತೆ ಮೇಲಿಂದ ಕೆಳಗಡೆವರೆಗೂ. ಸೊ ಇನ್ನು ಈಗ ಹೊಸ್ಲನ್ನ ಕೂಡ ಎಲ್ಲ ಒರೆಸಿ ಬಟ್ಟೆಯಲ್ಲಿ ಆಮೇಲೆ ರಂಗೋಲಿ ಹಾಕಿ ಮನೆ ಮುಂದೆ ಅದನ್ನು ಒರೆಸ್ಕೊಂಡ್ಬಿಡ್ತೀನಿ. ಗಿಡಗಳಿಗೆ ನೀರು ಹಾಕೋದೇನಾದ್ರು ಇತ್ತಂದರೆ ನೀರು ಹಾಕ್ಬಿಟ್ಟು ಸೊ ಫ್ಲೋರ್ನ ಎಲ್ಲ ಒರೆಸಿ ಅದಾದಮೇಲೆ ಇವಾಗ ಬೆಳಗ್ಗೆ ಟಿಫನ್ಗೆ ದೋಸೆ ಮತ್ತು ಚಟ್ನಿ ಒಂದು ಕೂಟ್ ಮಾಡೋಣ, ಇದು ಸೀಮೆ ಬದನೆಕಾಯ್ದು ಅಂತ ಅಂದ್ಬಿಟ್ಟು ಸೊ ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ಮೊದಲಿಗೆ ಚಟ್ನಿಗೆಲ್ಲ ಹುರಿದು ಇಡ್ತಾಯಿದ್ದೀನಿ ಹಸಿಮೆಣ್ಸಿನ್ಕಾಯಿ ಮತ್ತು ಕಡಲೆಕಾಯಿ ಬೀಜ. ಕಡಲೆಕಾಯಿ ಬೀಜನ ಆದಷ್ಟು ನಾವು ಸ್ಟೀಲ್ ಕಡಾಯಿ ಅಂದರೆ ಬಾಣಲಿಯಲ್ಲಿ, ಇಲ್ಲಾಂದರೆ ಸೊ ಇದು ಬರುತ್ತಲ್ವ ಏನಪ್ಪ ಅಲ್ಯೂಮಿನಿಯಮ್ದು, ಸೊ ಅದರಲ್ಲಿ ಫ್ರೈ ಮಾಡಿದ್ರೆ ಚೆನ್ನಾಗಾಗುತ್ತೆ ಕಡಲೆಕಾಯಿ ಬೀಜ. ನಾನ್ ಸ್ಟಿಕ್ಕಲ್ಲಿ ಏನಾದರೂ ಸೊ ನಾವು ಅದನ್ನ ಫ್ರೈ ಮಾಡೋಕೆ ಹೋಗ್ತೀವಿ ಅಂತಂದರೆ ಒಳಗಡೆ ಎಲ್ಲ ಫುಲ್ ಸೀದೋಗ್ಬಿಡುತ್ತೆ. ನಮಗೆ ಹೊರಗಡೆ ನೋಡ್ತಾ ಇದ್ದರೆ ಇನ್ನೂ ಫ್ರೈ ಆಗಿಲ್ಲ, ಇನ್ನೂ ಫ್ರೈ ಆಗಿಲ್ಲ ಅಂತ ಉರಿತಾ ಇರ್ತೀವಿ, ಆದರೆ ಒಳಗಡೆ ಫುಲ್ಲು ರೋಸ್ಟ್ ಆಗಿಬಿಟ್ಟು ಯೂಶ್ವಲಿ ನಾವು ನಾನ್ ಸ್ಟಿಕ್ಕಲ್ಲಿ ಕಡಲೆಕಾಯಿ ಬೀಜನ ಹುರಿಲೇಬಾರ್ದು. ಸೊ ಕಡಲೆಕಾಯಿ ಬೀಜ ಎಲ್ಲ ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ಟೀಲ್ ಬಾಣಲಿ ಇಲ್ಲಾಂದರೆ ಸೊ ಈ ಸಿಲ್ವರ್ ಅದರಲ್ಲಿ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಸೊ ಐರನ್ದು ಕ ಇದು ಬರುತ್ತಲ್ವ ಬಾಣಲಿ, ಅದರಲ್ಲಿ ಹುರ್ಕೊಂಡ್ರೆ ಒಳ್ಳೆಯದು. ನೆಕ್ಸ್ಟ್ ಇವಾಗ ಸೀಮೆ ಬದನೆಕಾಯಿ ಕೂಟ್ ಮಾಡೋದಕ್ಕೆ ನಾನಿಲ್ಲಿ ಒಂದು ಕುಕ್ಕರ್ಗೆ ಎಣ್ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೆ. ಅದಾದಮೇಲೆ ಜೀರಿಗೆ ಹಾಕಿದ್ದೆ. ಜೀರಿಗೆ ಸ್ವಲ್ಪ ಸಿಡಿದ ಮೇಲೆ ಒಂದು ಎರಡು ಈರುಳ್ಳಿ ಹಾಕಿದ್ದೀನಿ. ಸೊ ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಒಂದು ಒಂದು ನಲ್ವತ್ತು ಪರ್ಸೆಂಟಷ್ಟು ಫ್ರೈ ಆದಮೇಲೆ ಸೊ ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಮೊದಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಸೊ ತಳ ಹತ್ಬಿಡುತ್ತೆ ಅಂತೇಳಿ ಟೊಮೆಟೊ ಹಾಕ್ಬಿಟ್ಟು ನಾನು ಸ್ವಲ್ಪ ಅದು ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊತೀನಿ.
ಟೊಮೆಟೊ ಒಂದು ಸ್ವಲ್ಪ ಸಾಫ್ಟ್ ಆದಮೇಲೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿದ್ದೆ. ಆ ಕ್ಲಿಪ್ಪಿಂಗ್ ಮಿಸ್, ಅದು ಡಿಲೀಟ್ ಮಾಡಿದ್ದೀನಿ ಅನಿಸುತ್ತೆ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದು ಹಸಿ ವಾಸನೆ ಹೋದ್ಮೇಲೆ ಈಗ ಅಚ್ಕಾರದ ಪುಡಿ ಮತ್ತು ಧನಿಯಾ ಪುಡಿ ಸೇರಿಸ್ಕೊತಾ ಇದ್ದೀನಿ. ಖಾರ ಎಷ್ಟು ತಿಂತೀವೋ ನೋಡಿಕೊಂಡು ಹಾಕ್ಕೊಬೇಕು. ಸೊ ಇಲ್ಲಿ ಹಸಿರು ಮೆಣಸಿನ್ಕಾಯಿ ಏನೂ ಬಳಸಿಲ್ಲ, ಬರೀ ಅಚ್ಕಾರದ ಪುಡಿನೇ. ಖಾರಕ್ಕೆ ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಬೇಕು. ನೆಕ್ಸ್ಟ್ ಇಲ್ಲಿ ರುಬ್ಬೋದಕ್ಕೆ ನಾನು ಒಂದು ಚಿಕ್ಕ ಬೌಲು ಹಸಿ ಕಾಯಿ ತುರಿ ಮತ್ತು ಒಂದು ಟೇಬಲ್ ಸ್ಪೂನಷ್ಟು, ಅಂದರೆ ಚಿಕ್ಕದು ಟೀ ಸ್ಪೂನಷ್ಟು ಗಸಗಸೆ ಮತ್ತು ಒಂದು ಆರೇಳು ಗೋಡಂಬಿ ಹಾಕಿ ರುಬ್ಬಿದ್ದೆ. ಸೊ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಅದನ್ನ ಕೂಡ ಹಾಕಿ, ಸೊ ಎಲ್ಲ ಹಸಿ ವಾಸನೆ ಹೋಗಿ ಎಣ್ಣೆ ಬಿಡೋ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ಸೀಮೆ ಬದನೆಕಾಯಿ ಕಟ್ ಮಾಡಿ ಹಾಕಿದ್ದೀನಿ. ಇದ್ರ ಇದ್ರ ಪ್ಲೇಸಲ್ಲಿ ನಾವು ಸೋರೆಕಾಯಿ ಕೂಡ ಹಾಕ್ಕೊಬೋದು. ತುಂಬಾ ಚೆನ್ನಾಗಿರುತ್ತೆ ದೋಸೆ ಜೊತೆ ಮತ್ತು ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಇದು. ಸೊ ಎಸ್ಪೆಷಲಿ ದೋಸೆಗಂತೂ ಸಖತ್ತಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ. ನೀರನ್ನ ನಾವು ನೋಡಿಕೊಂಡು ಹಾಕ್ಕೋಬೇಕು, ಜಾಸ್ತಿ ನೀರು ತಗೊಳ್ಳಲ್ಲ ಇದು ನಾವು ವಿಸಿಲ್ ಹಾಕ್ಸೋದ್ರಿಂದ. ಹಾಗಾಗಿ ಒಂದು ನೀರು ಕುಡಿಯೋ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸ್ ಅಥವಾ ಮುಕ್ಕಾಲು ಗ್ಲಾಸ್ ಹಾಕ್ಕೊಂಡ್ರೆ ಸಾಕು. ಸೊ ಇವಾಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಲಿಡ್ಡನ್ನ ಮುಚ್ತಾ ಇದ್ದೀನಿ. ಎರಡು ವಿಸಿಲ್ ಅಥವಾ ಮೂರು ವಿಸಿಲ್ ಹಾಕ್ಕೊಂಡ್ರೆ ರೆಡಿ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ದೋಸೆ ಹಿಟ್ಟು ಕೂಡ ಚೆನ್ನಾಗಿ ಉಬ್ಬಿ ಬಂದಿದೆ, ನೋಡ್ತಾ ಇರ್ಬೋದು. ಇವಾಗ ಬೇಸಿಗೆಗಾಲ ಆಗಿರೋದ್ರಿಂದ ಚೆನ್ನಾಗಿ ಪರ್ಮೆಂಟೇಷನ್ ಆಗುತ್ತೆ. ಚೆನ್ನಾಗಿ ಈ ಥರ ಪರ್ಮೆಂಟೇಷನ್ ಆದರೆ ದೋಸೆ ಕೂಡ ಸಾಫ್ಟಾಗಿ ಬರುತ್ತೆ. ನೆಕ್ಸ್ಟ್ ಇವಾಗ ತವ ಇಟ್ಕೊಂಡಿದ್ದೀನಿ ದೋಸೆ ಹಾಕೋದಕ್ಕೆ. ದ ದೋಸೆ ಹಾಕೋದಕ್ಕೂ ಮುಂಚೆ ಒಂದು ಸ್ವಲ್ಪ ನಾವು ಈರುಳ್ಳಿ ಎಲ್ಲ ಏನಾದರೂ ಚಟ್ನಿಗೆ ಇಲ್ಲ ಪಲ್ಯಕ್ಕೆ ಏನಾದರೂ ಕಟ್ ಮಾಡಿರ್ತೀವಲ್ಲ, ಈ ಥರದ್ದೊಂದು ಈರುಳ್ಳಿ ಪೀಸಸ್ ಪೀಸ್ ಇರುತ್ತೆ. ಸೊ ಇದರಿಂದನೇ ನಾನು ಆ ದೋಸೆ ತವಾನ ಉಜ್ಕೊಂಡು ದೋಸೆ ಹಾಕ್ತಾಯಿದ್ದೀನಿ. ಅದು ಉಜ್ಜಿ ಹಾಕೋದ್ರಿಂದ ಜಾಸ್ತಿ ಕಷ್ಟ ಆಗೋದಿಲ್ಲ, ಕಚ್ಕೊಳ್ಳೋದಿಲ್ಲ, ಏನಿಲ್ಲ, ನೀಟಾಗಿ ಬರುತ್ತೆ. ಅದಕ್ಕೋಸ್ಕರ ಸೊ ಈರುಳ್ಳಿ ಎಲ್ಲ ನಾನು ನೀಟಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಉಜ್ಜಿ ಅದಾದಮೇಲೆ ಈಗ ದೋಸೆ ಹಾಕ್ತಾಯಿದ್ದೀನಿ. ದೋಸೆ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಆ ಯೂಶ ಜಾಸ್ತಿ ತುಪ್ಪ ಹಾಕ್ತಾಯಿರ್ತೀನಿ ನಾನು. ನನಗೆ ದೋಸೆಗೆ ಅಷ್ಟು ಇಷ್ಟ ಆಗಲ್ಲ ತುಪ್ಪ ಹಾಕೋದು, ಅದಕ್ಕೋಸ್ಕರ ನನಗೊಂಥರ ಸೆಟ್ ದೋಸೆ ಥರ ಇರಬೇಕು ಯಾವಾಗಲೂ ದೋಸೆ, ಹಾಗಾಗಿ ಎಣ್ಣೆನೇ ಹಾಕ್ತಾಯಿದ್ದೀನಿ. ಇವಾಗ ನಿಮ್ಮ ಜೊತೆ ಒಂದು ಬ್ಯೂಟಿ ಟಿಪ್ಸ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಮೊಣಕೈ ಮತ್ತು ಮೊಣಕಾಲು ಗಂಟು ಕಪ್ಪಾಗಿರುತ್ತಲ್ಲ, ಅಂಥ ಜಾಗಕ್ಕೆ ನಿಂಬೆಹಣ್ಣಿನ ರಸ ಹಚ್ಚಿ ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡೋದ್ರಿಂದ ಆ ಕಪ್ಪು ಎಲ್ಲ ಕಡಿಮೆ ಆಗುತ್ತೆ. ಸೊ ಒಂಥರ ಚೆನ್ನಾಗಿ ಕಾಣಲ್ಲಲ್ಲ ಕಪ್ಪ ಕೈ, ಮೊಣಕೈ ಕಪ್ಪಾಗಿ ಕಾಣಿಸ್ತಾ ಇದ್ದರೆ ಮತ್ತು ಕಾಲು ಕಪ್ಪಾಗಿ ಕಾಣಿಸ್ತಿದೆ. ನಾವು ಎಷ್ಟೇ ಫೇರಾಗಿದ್ದು ಅವು ಒಂಥರ ಬ್ಲ್ಯಾಕ್ ಆಗಿತ್ತಂದರೆ ಚೆನ್ನಾಗಿ ಕಾಣಲ್ಲ. ಅದಕ್ಕೋಸ್ಕರ ನಿಂಬೆಹಣ್ಣನ್ನ ಹಚ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡೋದ್ರಿಂದ ಆ ಕಲರ್ ಕೂಡ ಚೇಂಜ್ ಆಗಿ ಸೊ ಈವನ್ ಟೋನ್ ಆಗಿರುತ್ತೆ ಸ್ಕಿನ್ನು.
ಇನ್ನು ನೆಕ್ಸ್ಟ್ ಇಲ್ಲಿ ಕೂಟ ಕೂಡ ಮೂರು ವಿಸಿಲ್ ಆಗಿತ್ತು. ಸೊ ಆಫ್ ಮಾಡಿ ನಾನು ತಣ್ಣಗಾದಮೇಲೆ ಲಾಸ್ಟಿಗೆ ಇವಾಗ ಗರಂ ಮಸಾಲ ಹಾಕ್ತಾಯಿದ್ದೀನಿ. ವೆಜ್ ಗ್ರೇವಿಗೆ ಮತ್ತು ನಾನ್ ವೆಜ್ ಗ್ರೇವಿಗೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಗರಂ ಮಸಾಲ ಹಾಕಿದ್ರೆ ನನಗೆ ತುಂಬ ಇಷ್ಟ ಆಗುತ್ತೆ, ಚೆನ್ನಾಗೂ ಕೂಡ ಇರುತ್ತೆ ಟೇಸ್ಟು. ಅದಕ್ಕೋಸ್ಕರ ನಾನು ಯಾವಾಗಲೂ ಒಂದು ಕಾಲು ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕಿ ಒಂದು ಎರಡು ನಿಮಿಷ ಕುದಿಸ್ಕೊಂಬಿಡ್ತೀನಿ. ಸೊ ಆವಾಗ ಇನ್ನೂ ಟೇಸ್ಟಿಯಾಗಿ ರೆಡಿ ಆಗುತ್ತೆ. ನೆಕ್ಸ್ಟ್ ಇವಾಗ ದೋಸೆ ಹಾಕ್ತಾಯಿದ್ದೀನಿ. ಸೊ ದೋಸೆಗಳು ಒಂದು ಹಾಟ್ ಬಾಕ್ಸ್ ತುಂಬ ಒಂದು ಮೂರು ಜನಕ್ಕೆ ಆಗೋಷ್ಟು ಮಾಡಿ ಇಟ್ಟಿರ್ತೀನಿ. ಆಮೇಲೆ ನನ್ನ ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮಾಡಿ ಅದಾದಮೇಲೆ ತಿನ್ ಏನು ಟಿಫನ್ನ ತಿನ್ಕೊತೀನಿ. ದೋಸೆ ಮತ್ತು ಚಪಾತಿ ಮಾಡಬೇಕಂದ್ರೆ ಈ ಬೇಸಿಗೆಗಾಲದಲ್ಲಿ ಸಖತ್ ಕಷ್ಟ ಅಲ್ಲ, ಸೆಕೆ ಅಂತೂ ಸಿಕ್ಕಾಪಟ್ಟೆ ಆಗ್ತಾ ಇರುತ್ತೆ. ಸೊ ದೋಸೆ ಚಪಾತಿ ಎಲ್ಲ ಮಾಡಿಟ್ಟು ಒಂದು ಸ್ವಲ್ಪ ಹೊತ್ತು ಫ್ಯಾನ್ ಹಾಕ್ಕೊಂಡು ಕೂತ್ಕೊಂಡ್ಬಿಡ್ತೀನಿ. ಸೊ ಆಮೇಲೆ ಹೋಗಿ ಉಳ್ದಿದ್ದ ಕೆಲಸನ ಮಾಡ್ತಿರ್ತೀನಿ, ಇಲ್ಲಾಂದರೆ ಸೆಕೆಗೆ ತಡೆಯೋಕ್ಕೆ ಆಗಲ್ಲ. ಸೊ ಅದಕ್ಕೋಸ್ಕರ ಸೆಕೆ ಆಗ್ತಾಯಿತ್ತು ನನಗಂತೂ, ಎಷ್ಟೊತ್ತಿಗೂ ಆಚೆ ಹೋಗ್ಬಿಡ್ತೀನಪ್ಪ ಅಂತ ಅನಿಸ್ತಾಯಿತ್ತು. ಹಾಗೆ ಒದ್ದಾಡಿಕೊಂಡು ದೋಸೆ ಅವ್ರು ಮೂರು ಜನಕ್ಕೆ ಮಾಡಿಟ್ಟೆ, ಆಮೇಲೆ ಬೇಕಾದ್ರೆ ನಾನು ಮಾಡ್ಕೊಳ್ಳೋಣ ಅಂತೇಳಿ ಸುಮ್ಮನಾದೆ. ನೆಕ್ಸ್ಟ್ ಇಲ್ಲಿ ರಾತ್ರಿ ಎಲ್ಲ ಪಾತ್ರೆ ತೊಳೆದಿದ್ದೆ, ಲೇಟಾಗಿ ಊಟ ಮಾಡಿದ್ದು ಪಾತ್ರೆ ಒಂದೆರ ಒಂದೆರಡು ಇತ್ತು. ಅದ್ರ ಜೊತೆಗೆ ಬೆಳಗ್ಗೆ ಟಿಫನ್ ಮಾಡಿದ್ದು ಪಾತ್ರೆ ಎಲ್ಲ ಸೇರ್ಕೊಂತು. ಹಾಗಾಗಿ ಸೊ ಅದನ್ನೂ ಎಲ್ಲ ತೊಳೆದಿಟ್ಟು ಟಿಫನ್ ಎಲ್ಲರಿಗೆ ಕೊಟ್ಟಾದಮೇಲೆ ಪಾತ್ರೆ ಎಲ್ಲ ತೊಳೆದಿಟ್ಟು ಅದಾದಮೇಲೆ ಇವಾಗ ಸ್ನಾನ ನಾನು ಸ್ನಾನ ಮುಗಿಸ್ಕೊಂಡು ಟೆರೆಸ್ ಮೇಲೆ ಹೂವನ್ನ ಕಿತ್ಕೊಳ್ಳೋಣ ಅಂತ ಬಂದಿದ್ದೀನಿ. ಜಾಸ್ತಿ ಹೂವೆಲ್ಲ ಬಿಡ್ತಾಯಿಲ್ಲ, ಒಂದೊಂದು ಟೈಮ್ ಎಷ್ಟೊಂದು ಬಿಡುತ್ತೆ, ಒಂದೊಂದು ಟೈಮ್ ಸ್ವಲ್ಪ ಕಡಿಮೆ ಬೀಳುತ್ತೆ. ಇವಾಗ ರೇಟ್ ಹೂವಿನ ಬೆಲೆ ಎಲ್ಲ ಜಾಸ್ತಿ ಆಗಿದೆ. ಹೂವು ಹೂವು ನೋಡಿದ್ರೆ ಇಷ್ಟು ಬರ್ತಾಯಿದೆ ಅಷ್ಟೇ. ಇದ್ರ ಇದ್ರ ಜೊತೆಗೆ ಮನೆಗೆ ಇರೋ ಅಷ್ಟು ಇರೋಂಥ ಹೂವನ್ನ ಸೇರಿಸ್ಕೊಂಡು ಸೊ ಪೂಜೆ ಮಾಡ್ತಾಯಿದ್ದೀನಿ. ಸೊ ಬುಧವಾರ ಅಮಾವಾಸ್ಯೆ ಇದ್ದಿದ್ದರಿಂದ ಸೊ ನಿಂಬೆಹಣ್ಣು ಬಾಗಿಲಿಗೆ ಕಟ್ ಮಾಡೋಣ ಅಂತೇಳಿ ಇವಾಗ ಹೊಸ್ಲು ಮುಂದೆ ಕುತ್ಕೊಂಡು ನಾನು ಒಳಗಡೆ ಎಲ್ಲ ದೀಪ ಎಲ್ಲ ಹಚ್ಚಿಟ್ಟು ಅದಾದಮೇಲೆ ವ ಇಲ್ಲಿ ಹೊಸ್ಲಿಗೆ ಬಂದುಬಿಟ್ಟು ಕಡ್ಡಿ ಎಲ್ಲ ಆಗಲೇ ಹೊಸ್ಲು ಕೂಡ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ನಲ್ಲ. ಸೊ ಇನ್ನು ನೆಕ್ಸ್ಟು ಕಡ್ಡಿ ಹಚ್ಕೊಂಡು ಆಮೇಲೆ ನಿಂಬೆಹಣ್ಣನ್ನು ಕಡ್ಡಿಗೆ ಏನು ಹೊಗೆಗೆ ಹಿಡಿದು ಅದಾದಮೇಲೆ ನಿವಾಳಿಸಿ, ಸೊ ನಿವಾಳಿಸಿದಾದಮೇಲೆ ಕಟ್ ಮಾಡಿ ಕಟ್ ಮಾಡಿ ಅದಾದಮೇಲೆ ಕುಂಕುಮ ಹಚ್ಚಿ ಅದನ್ನು ಇಟ್ಬಿಟ್ಟು ಸೊ ಆಮೇಲೆ ಹೊಸ್ಲಿಗೆ ಪೂಜೆ ಮಾಡ್ಕೊಳ್ಳೋದು. ನಮ್ಮ ಸಬ್ಸ್ಕ್ರೈಬರ್ ಗಂಗಾ ಅವರು ನನಗೆ ಡಿ ಎಮ್ ಮಾಡಿದರು. ಸೊ ನನ್ನ ಮಗನ ಬರ್ತಡೇ ಇದೆ, ವಿಶ್ ಮಾಡಿ ಸಿಸ್ ಅಂತ ಅಂದ್ಬಿಟ್ಟು. ಅವ್ರ ಹೆಸರು ಬಂದು ಸಂತೋಷ್ ಅಂತ ಅಂದ್ಬಿಟ್ಟು. Many more happy returns of the day Santosh. ನಿಮಗೆ ಆ ದೇವರು ಒಳ್ಳೆಯ ಆರೋಗ್ಯ, ಆಯುಷು, ಸುಖ, ಶಾಂತಿ, ನೆಮ್ಮದಿ, ವಿದ್ಯಾ, ಬುದ್ಧಿ, ಆರೋಗ್ಯ, ಐಶ್ವರ್ಯ ಕೊಟ್ಟು ದೇವರು ನಿಮಗೆ ಕಾಪಾಡಲಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ನಿನ್ನ ಫ್ಯೂಚರ್ ಬ್ರೈಟಾಗಿರಲಿ ಅಂತ ಆ ದೇವ್ರ ಹತ್ರ ನಾನು ಬೇಡ್ಕೊತೀನಿ. ಯಾವಾಗಲೂ ಖುಷಿ ಖುಷಿಯಾಗಿರು, ದೇವರು ನಿನಗೆ ಚೆನ್ನಾಗಿಟ್ಟಿರಲಿ ಅಂತ ಆ ದೇವ್ರ ಹತ್ರ ನಾನು ಕೂಡ ಬೇಡ್ಕೊತೀನಿ. ಗಾಡ್ ಬ್ಲೆಸ್ you ಕಂದ ನಿನಗೆ.
ಮನೆಗೆ ದೃಷ್ಟಿ ಆಗಬಾರ್ದಂತ ಸೊ ಈ ಥರ ಮಾಡ್ತಾರೆ. ನಮ್ಮ ಮನೇಲಿ ಹಿರಿಯರು ಮಾಡ್ಕೊಂಬಂದಿರೋದ್ರಿಂದ ನಾನು ಕೂಡ ಅದನ್ನೇ ಪಾ ಪಾಲಿಸ್ತೀನಿ. ಒಂದೊಂದು ಟೈಮ್ ಮರ್ತೋಗಿರ್ತೀನಿ ಅಮಾವಾಸ್ಯೆ ಅನ್ನೋದು, ಒಂದೊಂದು ಟೈಮ್ ಮಿಸ್ ಮಾಡದೆ ಮಾಡ್ತೀನಿ. ಯಾಕೆಂದರೆ ಕುಬೇರ ಲಕ್ಷ್ಮಿ ಇದು ನಾವು ಕವಡೆ ಮತ್ತು ಗೋಮತಿ ಚಕ್ರ, ಕಮಲದ ಹೂವನ್ನ ನಾವು ಏನು ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಂಡಿರ್ತೀವಲ್ಲ, ಅದಕ್ಕೂ ಕೂಡ ತೊಳು ಕಾಯಿನ್ಸು ಮತ್ತು ಗೋಮತಿ ಚಕ್ರ, ಕವಡೆ ಇವನ್ನೆಲ್ಲ ತೊಳೆದು ಅಮಾವಾಸ್ಯೆ ಪೌರ್ಣಿಮೆಗೆ ಪೂಜೆ ಮಾಡಬೇಕಲ್ಲ, ಹಾಗಾಗಿ ಸೊ ಸ್ವಲ್ಪ ಚೆನ್ನಾಗಿ ಪೂಜೆ ಮಾಡ್ತೀನಿ. ಬುಧವಾರ ಯೂಶ್ವಲಿ ಜಾಸ್ತಿ ನಾನು ಪೂಜೆ ಮಾಡೋಕ್ಕೋಗಲ್ಲ, ಮಂಗಳವಾರನೇ ಚೆನ್ನಾಗಿ ಮಾಡಿರ್ತೀನಿ. ಬುಧವಾರ ಏನೋ ಅಷ್ಟು ಮಾಡೋಕ್ಕೋಗಲ್ಲ. ಅಮಾವಾಸ್ಯೆ ಇದ್ದಿದ್ದರಿಂದ ಸ್ವಲ್ಪ ಚೆನ್ನಾಗಿ ಪೂಜೆ ಮಾಡಿರ್ತೀನಿ ಅಷ್ಟೇ. ಸ್ವಲ್ಪ ಚೆನ್ನಾಗಂದರೆ ಓಕೆ ಓಕೆ ಅನ್ನೋ ಥರ ಮಾಡಿ ಮಾಡಿದ್ದೀನಿ. ಹೂ ಕೂಡ ಸ್ವಲ್ಪ ಕಡಿಮೆ ಇತ್ತಲ್ಲ, ಅದಕ್ಕೋಸ್ಕರ. ಸೂರ್ಯದೇವನಿಗೆ ಮತ್ತು ತುಳಸಿ ಅಮ್ಮನಿಗೆ ಪೂಜೆ ಮಾಡಿ ಅದಾದಮೇಲೆ ಹೇಗೂ ನಾವು ನಿಂಬೆಹಣ್ಣು ಎಲ್ಲ ಕಟ್ ಮಾಡಿ ಕಡ್ಡಿ ಎಲ್ಲ ಬೆಳಗಿದ್ವಲ್ಲ, ಲಾಸ್ಟ್ಗೆ ಇವಾಗ ಏನೋ ಆರತಿ ಬೆಳಗ್ತಾ ಇದ್ದೀನಿ. ಸೊ ಅಲ್ಲಿಗೆ ಆರತಿ ಎಲ್ಲ ಬೆಳಗಿ ಪೂಜೆ ಮಾಡಿಬಿಟ್ರೆ ಕಂಪ್ಲೀಟ್ ಆಗುತ್ತೆ. ಇನ್ನು ಒಳಗಡೆ ಏನಿದ್ರು ಪೂಜೆ ಮಾಡ್ಕೊಳ್ಳೋದು. ಸೊ ಹಾಗಾಗಿ ಇವಾಗ ಆರತಿ ಹೊಸ್ಲಿಗೆ ಆರತಿನ ತೆಗೆದು ಅದಾದಮೇಲೆ ತುಳಸಿ ಕಟ್ಟೆಗೂ ಕೂಡ ನಾನು ಆರತಿನ ಬೆಳಗ್ತಾ ಇದ್ದೀನಿ. ಅಮಾವಾಸ್ಯೆ ಪೂಜೆ ಅಂದರೆ ಲಕ್ಷ್ಮೀ ಪೂಜೆ ಅಲ್ವಾ, ಅದಕ್ಕೋಸ್ಕರ ಮೊದಲಿಗೆ ಬಂದು ನಾನು ಹೊಸ್ಲತ್ರನೇ ಎಲ್ಲ ಮಾಡಿ ಅದಾದಮೇಲೆ ಒಳಗೊ ಒಳಗಡೆ ಹೋಗಿ ದೀಪ ಹಚ್ಚಿದ್ದೆ. ಒಂದೊಂದು ಸಲ ನಾನು ಒಳಗಡೆ ದೀಪ ಹಚ್ಚಿ ಮೊದಲಿಗೆ ಗಣಪನಿಗೆ ಪೂಜೆ ಮಾಡಬೇಕಲ್ಲ, ವ ಗಣ ಗಣಪತಿ ಪೂಜೆ ಮಾಡಿ ಅದಾದಮೇಲೆ ಹೊರಗಡೆ ಬಂದು ಪೂಜೆ ಮಾಡ್ತಿದ್ದೆ. ಇವತ್ತು ನಾನು ದೃಷ್ಟಿ ಗಣಪತಿ ಹೊರಗಡೆ ಇದೆಯಲ್ಲ, ಅಲ್ಲೇ ನಾನು ನಿಂಬೆಹಣ್ಣೆಲ್ಲ ನಿವಾಳಿಸಿ ಅದಾದಮೇಲೆ ಪೂಜೆ ಎಲ್ಲ ಮಾಡ್ಕೊಳ್ಳೋಣ ಅಂತೇಳಿ. ಸೊ ಫಸ್ಟು ದೃಷ್ಟಿ ಗಣಪತಿಗೆ ಎಲ್ಲ ಕಡ್ಡಿನ ಬೆಳಗ್ಗೆ ಅದಾದಮೇಲೆ ನಿಂಬೆಹಣ್ಣೆಲ್ಲ ನಿವಾಳಿಸಿ ಅದಾದಮೇಲೆ ಕಟ್ ಮಾಡಿ ಸೊ ಆಮೇಲೆ ಪೂಜೆ ಮಾಡಿ ಆರತಿ ಎಲ್ಲ ಬೆಳಗ್ಸಿ ಬೆಳಗಿದ್ದಾದಮೇಲೆ ಬಂದು ಈಗ ನೆಮ್ಮದಿಯಾಗಿ ಕೂತ್ಕೊಂಡು ಒಂದು ದೇವ್ರ ಹತ್ರ ಒಳಗಡೆ ಪೂಜೆ ಮಾಡ್ತಾಯಿದ್ದೀನಿ. ಇರೋ ಹೂವನ್ನ ತ ಮನೇಲಿರೋ ಹೂವನ್ನ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ನಾವು ಕ್ಯಾಶ್ ಬಾಕ್ಸಲ್ಲಿ ಇಟ್ಟಿರ್ತೀವಲ್ಲ ಗೋಮತಿ ಚಕ್ರ, ಕವಡೆ, ಕಾಯಿನ್ಸ್ ಎಲ್ಲ ತೊಳೆದು ಅದು ಕೂಡ ಪೂಜೆಗೆ ಇಟ್ಟಿದ್ದೀನಿ. ಅಮಾವಾಸ್ಯೆ ಪೌರ್ಣಿಮೆಗೆ ಇಟ್ಟು ಪೂಜೆ ಮಾಡ್ತಾಯಿರ್ತೀನಿ. ಅಮಾವಾಸ್ಯೆ ಪೂಜೆ ಮತ್ತು ಪೌರ್ಣಿಮೆ ಪೂಜೆ ಮತ್ತು ಮಂಗಳವಾರ, ಶುಕ್ರವಾರ ಈ ದಿನಗಳಲ್ಲಿ ನಾವು ಕುಬೇರ ಲಕ್ಷ್ಮಿ ಯಂತ್ರಕ್ಕೆ ರೆಡ್ ರೋಸಾ ಹೂವು ಇಟ್ಟು ಪೂಜೆ ಮಾಡಿದ್ರೆ ಒಳ್ಳೆಯದು. ಆದರೆ ನನಗೆ ಮಂತ್ಲಿ ಪ್ರಾಬ್ಲಮ್ ಬಂತು ಅಂದರೆ ಹೂವು ವೇಸ್ಟ್ ಆಗುತ್ತೆ ಅಂತ ಮನೇಲಿರೋ ಹೂವನ್ನೇ ಇಟ್ಬಿಟ್ಟು ಈ ರೀತಿಯಾಗಿ ಪೂಜೆ ಮಾಡಿದ್ದೀನಿ. ಸೊ ಈಗ ಪೂಜೆ ಎಲ್ಲ ಮುಗಿಯೋಷ್ಟೊತ್ತಿಗೆ ನನಗೆ ಒಂದು ಹನ್ನೊಂದು ಗಂಟೆ ಆಯಿತು. ಆಮೇಲೆ ಹೋಗಿ ಟಿಫನ್ಗೆ ನಾನು ಮತ್ತೆ ದೋಸೆ ಹಾಕ್ಕೊಂಡು ತಿಂದು ಅದಾದಮೇಲೆ ಬಟ್ಟೆ ಕೂಡ ವಾಶ್ಗೆ ಹಾಕಿದ್ದೆ ಬೆಳಗ್ಗೆನೆ. ಅವು ಎಲ್ಲ ಇವಾಗ ವೈಟ್ ಬಟ್ಟೆ ಹಾಕಿದ್ನಲ್ಲ ಅದನ್ನ ಜಾಲ್ಸಿ ಈ ಸಲ ಏನು ಜಾಲ್ಸೋಕೆ ಹೋಗಲಿಲ್ಲ. ಸೊ ಬೇಗನೆ ಮಳೆ ಶುರುವಾಗ್ಬಿಟ್ರೆ ಆಮೇಲೆ ಬಟ್ಟೆಗಳು ಒಣಗಲ್ಲ ಅಂತೇಳಿ ಸೊ ಆವಾಗಲೇ ಕಂಫರ್ಟ್ ಕಂಫರ್ಟ್ ಹಾಕಿದ್ದೆ. ಇವತ್ತೇನು ಜಾಲ್ಸೋಕೆ ಹೋಗಿಲ್ಲ. ಸೊ ಈಗ ಬಟ್ಟೆ ಎಲ್ಲ ಒಣಗಾಕ್ತಾ ಇದ್ದೀನಿ. ಎಷ್ಟು ಬೇಗ ಇದ್ರೂ ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಗೇ ಆಗೋಗ್ಬಿಡುತ್ತಲ್ಲ ನಾವು ಗೃಹಿಣಿಯರಿಗೆ, ಆ ಕೂತ್ಕೊಂಡು ಈ ಕೂತ್ಕೊಂಡು ಕೆಲಸಗಳೆಲ್ಲ ಮುಗಿಸೋಷ್ಟೊತ್ತಿಗೆ. ಸೊ ಈಗ ಕಂಪ್ಲೀಟಾಗೆಲ್ಲ ನನ್ನ ಕೆಲಸ ಆಯಿತು. ಸೊ ಈಗ ಮನಸ್ಸಿಗೂ ಕೂಡ ತುಂಬ ಖುಷಿ ಇರುತ್ತೆ, ಎಲ್ಲ ನೀಟಾಗಿ ಕೆಲಸ ಆಯಿತು ಅಂತಂದರೆ. ಇನ್ನು ಹೋಗಿ ಆರಾಮಾಗಿ ನೆಮ್ಮದಿಯಾಗಿ ಅಡುಗೆ ಮಾಡೋದಷ್ಟೇ. ಸೊ ಇದಾಗಿತ್ತು ಫ್ರೆಂಡ್ಸ್ ಬೆಳಗ್ಗೆ ಆರು ಗಂಟೆಯಿಂದ ಹನ್ನೊಂದುವರೆವರೆಗೂ ನನ್ನ ದಿನಚರಿ. ನಿಮ್ಮ ನಿಮಗೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊತೀನಿ ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ರೆ please like, share, comment and subscribe to my channel. ಹೊಸ್ದಾಗಿ ಏನಾದ್ರು ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಪ್ಲೀಸ್ ಮರೀದೆ ಲೈಕ್ ಮಾಡಿ. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಬಾಯ್.